Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಚೆನ್ನಾಗಿರುವಂಥ ಯಾವುದೇ ನಿಯಮವಿಲ್ಲದೆ ಪೂಜೆ, ವ್ರತ, ಮಂತ್ರ ಯಾವುದೂ ಇಲ್ಲ ಸ್ನೇಹಿತರೆ. ವೆರಿ ಪವರ್ಫುಲ್. ದುಡ್ಡಿನ ಆಕರ್ಷಣೆಗಾಗಿ ದುಡ್ಡು ನಮ್ಮ ಕಡೆ ಬರ್ತಾ ಇರಬೇಕು, ಮ್ಯಾಗ್ನೆಟ್ ಥರ ಎಳ್ಕೊಳ್ತಾ ಇರಬೇಕು. ನಮಗೆ ತುಂಬ ಕಷ್ಟ ಇದೆ, ಯಾರೂ ಸಹಾಯ ಮಾಡೋದಿಲ್ಲ, ಸಾಲಗಳು ತುಂಬ ಇದೆ, ಮನೆಯಲ್ಲಿ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳುವಂಥವರು ನೀವು ಯಾವ ದಿನನಾದರೂ ಎಷ್ಟು ಬಾರಿ ಆದರೂ, ಇದಕ್ಕೆ ಸಮಯ ಕೂಡ ಇಲ್ಲ, ದಿನ ಕೂಡ ಇಲ್ಲ ಸ್ನೇಹಿತರೆ. ಎಲ್ಲರೂ ಯಾರು ಬೇಕಾದರೂ ಹೇಳ್ಕೊಳ್ಬಹುದು. ಯಾಕಂದರೆ ಇದು ಸ್ವಿಚ್ ವರ್ಡ್ಸ್ ಜೊತೆ ನಮಗೆ ಏಂಜಲ್ ನಂಬರ್ಸ್ ಇದೆ. ಏಂಜಲ್ ನಂಬರು, ಸ್ವಿಚ್ ವರ್ಡ್ಸ್ ಅನ್ನೋದು ನಮಗೆ ದೇವತೆಗಳು ಕೊಟ್ಟಿರುವಂಥ ಒಂದು ಆಶೀರ್ವಾದ. ನಾವು ಈಗ ಮಂತ್ರಗಳನ್ನು ಯಾವ ಥರ ನಂಬಿಕೆಯಿಂದ ಜಪ ಮಾಡ್ತೀವಿ, ಹೇಳ್ಕೊಳ್ತೀವಿ, ಅದರಿಂದ ಉತ್ತಮ ಫಲ ಬರುತ್ತೆ. ಅದೇ ಥರನೇ ನಮಗೆ ಸ್ವಿಚ್ ವರ್ಡ್ಸ್, ಏಂಜಲ್ ನಂಬರ್ಸು ಅನ್ನೋದು ಅಷ್ಟೇ ಪವರ್ಫುಲ್ ಇರುವಂಥದ್ದು. ಇದಕ್ಕೆ ನಮಗೆ ಸ್ಪೆಷಾಲಿಟಿ ಏನು ಅಂದರೆ, ನಾವು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಮಗೆ ಈಗ ಸಡನ್ನಾಗಿ ದುಡ್ಡು ಬೇಕು, ಲೋನ್ ಕಟ್ಟಬೇಕು ಅಥವಾ ಇನ್ನೇನೋ ಸಮಸ್ಯೆ ಬಂದಿದೆ, ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳುವಾಗ ಈ ಸಂಖ್ಯೆಗಳು ಹಾಗೆ ನಮಗೆ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಬಹಳನೇ ಸಹಾಯ ಮಾಡುತ್ತೆ. ನಂಬಿಕೆಯಿಂದ ಯಾರು ಫಾಲೋ ಮಾಡ್ತಾರೋ, ಏಕೆಂದರೆ ನಿಮ್ಮ ವಿಶಸ್ ಏನೇ ಇರಬಹುದು, ನಿಮ್ಮ ಕೋರಿಕೆ, ಏಕೆಂದರೆ ಪ್ರಪಂಚದಲ್ಲಿ ಯಾವುದು ಆಗೋದೇ ಇಲ್ಲ ಅನ್ನುವ ಮಾತೇ ಇಲ್ಲ. ಎಲ್ಲ ಕಷ್ಟಗಳಿಗೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಇದ್ದೇ ಇದೆ. ಅದನ್ನು ನಾವು ಯಾವ ಥರ ಯಾವ ದಾರಿನಲ್ಲಿ ಹೋಗ್ತೀವಿ ಅನ್ನೋದು ಮಾತ್ರ ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನೀವು ಬರ್ಕೊಳ್ತಾ ಇರಬಹುದು, ಬರ್ಕೊಂಡು ಹೇಳ್ಬಹುದು ಅಥವಾ ನೀವು ಹಾಗೆ ಹೇಳ್ಬಹುದು. ಯಾಕಂದರೆ ಬರೆದು ಹೇಳೋದ್ರಿಂದ ನಮ್ಮ ವಿಶಸ್ ಏನಿರುತ್ತೆ ನೋಡಿ, ಈಗ ತುಂಬ ಜನಕ್ಕೆ ಒಂದು ಐದು ಲಕ್ಷ ಬೇಕು ಅಥವಾ ಒಂದು ಹತ್ತು ಸಾವಿರ ಕೂಡ ಬೇಕಾಗಿರುತ್ತೆ. ಸಮಯಕ್ಕೆ ಒಂದು ತೌಸಂಡ್ ರುಪೀಸ್ ಆದರೂ ನಮಗೆ ಬೇಕೇ ಬೇಕು. ಈಗ ಕಷ್ಟ ಜಾಸ್ತಿ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಅವಶ್ಯಕತೆ ನಮಗೆ ಯಾವ ಥರ ಬಂದು ಬೀಳುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕೆ ಸ್ವಿಚ್ ಹಾಕಿದ ತಕ್ಷಣ ಯಾವ ಥರ ಬೇಗನೆ ಈ ಎಲೆಕ್ಟ್ರಿಕ್ ಗೆಜೆಟ್ಸ್ ಎಲ್ಲನೂ ಪಾಸ್ ಆಗುತ್ತೆ. ಅಂದರೆ ಅದೆಲ್ಲವೂ ಕೂಡ ಸ್ವಿಚ್ ಹಾಕಿದ ತಕ್ಷಣ ಓಡುತ್ತೆ. ಫ್ಯಾನ್, ಟಿ ವಿ ಈ ಥರ ಯಾವುದೇ ಆಗಿರಬಹುದು, ಒಂದು ಸಿಸ್ಟಮ್ ಅಥವಾ ಯಾವುದೇ ಎಲೆಕ್ಟ್ರಿಕ್ ಗೆಜೆಟ್ಸ್ ಆಗಿರಬಹುದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತಲ್ವ, ಆ ಥರ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ಸಹಾಯಕ್ಕೆ ಬರುತ್ತೆ. ಸುಮಾರು ಜನಕ್ಕೆ ಸ್ನೇಹಿತರೆ ಅವರ ಕೋರಿಕೆಗಳು, ಅವರು ಪ್ರೀತಿ ಮಾಡುವಂಥ ವ್ಯಕ್ತಿಗಳಾಗಿರಬಹುದು, ಒಂದು ಮನೆ ಆಗಿರಬಹುದು, ದುಡ್ಡಾಗಿರಬಹುದು, ಬಹಳ ಮುಖ್ಯವಾಗಿ ನಮಗೆ ಲೈಫಲ್ಲಿ ಈಗ ನಾವು ಅಲ್ಲಿ ಒಂದು ಲೈಫನ್ನು ಲೀಡ್ ಮಾಡಬೇಕು ಅಂದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ದುಡ್ಡು, ಹಣ ಅನ್ನೋದು ಅಷ್ಟು ಅವಶ್ಯಕತೆ ಇರುತ್ತೆ. ದುಡ್ಡು ಯಾರ ಹತ್ರ ಇರೋದಿಲ್ಲ ಅವ್ರಿಗೆ ಈ ಸೊಸೈಟಿಯಲ್ಲಿ ರೆಸ್ಪೆಕ್ಟ್ ಕೂಡ ಇರೋದಿಲ್ಲ. ತಮ್ಮವರೇ ತಮ್ಮಿಂದ ದೂರ ಆಗ್ತಾರೆ. ಯಾಕಂದರೆ ಅವಶ್ಯಕತೆ ಇರುವಂಥದ್ದು ದುಡ್ಡು. ಆ ದುಡ್ಡೇ ಇಲ್ಲ ಅಂದರೆ ಮನುಷ್ಯನಿಗೆ ಯಾವುದೂ ಒಂದು ಬೆಲೆ ಇರೋದಿಲ್ಲ. ಅದಕ್ಕೋಸ್ಕರ ದುಡ್ಡನ್ನು ನಾವು ಯಾವ ಥರ ಸಂಪಾದನೆ ಮಾಡಬೇಕು? ಕೂತ್ಕೊಂಡಿದ್ರೆ ನಮಗೆ ದುಡ್ಡು ಬರೋದಿಲ್ಲ. ಆದರೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಕೆಲಸದಿಂದ ಆದಾಯ ಹೆಚ್ಚಾಗಬೇಕು, ನಾವು ಇನ್ನೊಬ್ರಿಗೆ ಸಾಲ ಕೊಟ್ಟಿದ್ದೀವಿ ವಾಪಸ್ ಬರಬೇಕು, ಸಡನ್ನಾಗಿ ಆಕಸ್ಮಿಕವಾಗಿ ದುಡ್ಡು ಬರಬೇಕು, ಯಾವ ಥರ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಬರುತ್ತೆ ನೋಡಿ, ಅದು ತುಂಬ ಖುಷಿಯನ್ನು ಕೊಡುತ್ತೆ. ಆ ಥರ ಈ ಸಂಖ್ಯೆಗಳು ಇದು ನಮಗೆ ಸಹಾಯ ಮಾಡುತ್ತೆ. ಹೌದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಒಂದು ಸರ್ಪ್ರೈಸ್ ಕೊಡುವಂಥದ್ದು. ಪ್ರಪಂಚದಲ್ಲಿ ಏನು ಬೇಕಾದರೂ ಬಯ ನಾವು ಬಯಸಿದ್ದು ಸಿಗುವಂತೆ ಆಗುತ್ತೆ ಅಂದರೆ ಅದು ದೇವತೆಗಳು, ಏಂಜಲ್ಸು ನಮಗೆ ಆ ಒಂದು ಬ್ಲೆಸ್ಸಿಂಗ್ ಕೊಡುವಂಥದ್ದು. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು ಅಷ್ಟೇ. ಈಗ ತುಂಬ ಜನಕ್ಕೆ ಬೇರೆ ಬೇರೆ ಒಂದಿರುತ್ತೆ, ಅಂದರೆ ಅವರು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳನ್ನು ಮದುವೆ ಆಗಬೇಕು, ಅಥವಾ ದುಡ್ಡು ಬೇಕು, ಮನೆ ಕಟ್ಟಬೇಕು, ಕೆಲಸ ಸಿಗಬೇಕು, ಈ ಥರ ನಾನಾ ಥರದ ಒಂದು ಆ್ಯಂಬಿಷನ್ಸು, ಕೋರಿಕೆ, ಸಮಸ್ಯೆ ಏನೇ ಇರಬಹುದು, ಅದನ್ನು ನಾವು ತೀರಿಸೋದಕ್ಕೆ ಈ ರೀತಿ ಮಾಡ್ಕೊಳ್ಬೇಕು. ನೀವು ಬ್ಲ್ಯಾಕ್ ಪೆನ್ನೊಂದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ತಗೊಳ್ಳಿ, ಬರೀರಿ. ಒಂದು ಐದು ನಿಮಿಷ ನಿಮಗೆ ಐದು ನಿಮಿಷ ಸಮಯನ ಮಾಡ್ಕೊಂಡಿದ್ದೆ ಏನು ಬೇಕು ಅನ್ನೋದು ಮೊದಲು ನೀವು ತಿಳ್ಕೊಳ್ಬೇಕಾಗುತ್ತೆ. ಅದು ನಮಗೆ ಬೇಕೇ ಬೇಕು ಅಂದಾಗ ಅದರ ಜೊತೆ ಅಂದರೆ ಆ ಕೋರಿಕೆಯನ್ನು ನೀವು ಬರೆದು ಬಿಟ್ಟು ಇದ್ರ ಮೇಲೆ ಖಾಲಿ ಪೇಪರ್ ಮೇಲೆ ಇದಕ್ಕೆ ಅಂತಲೇ ಒಂದು ಬುಕ್ ಇಟ್ಕೊಳ್ಳಿ. ನಿಜವಾಗ್ಲೂ ಲೈಫಲ್ಲಿ ನಮಗೆ ಏನೇ ಒಂದು ಗೋಲ್ ಇದೆ ಅಂತ ಹೇಳಿದ್ರೆ ನೀವು ಪ್ರತಿನಿತ್ಯ ಇದನ್ನು ಫಾಲೋ ಮಾಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ನೀವು ಒಂದು ದಿನ ಖುಷಿ ಪಡ್ತೀರಾ. ಯಾಕಂದರೆ ನಾವು ಯಾರ ಹತ್ರ ಆದರೂ ಹೇಳ್ಕೊಂಡ್ರೂ ಕೂಡ ನಮ್ಮ ಸಮಸ್ಯೆಗಳಾಗಿರಬಹುದು ಅಥವಾ ನಮ್ಮ ಕನಸಾಗಿರಬಹುದು, ತುಂಬ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಗೀತಾರೆ, ಇವ್ರಿಗೇನಪ್ಪ ಹುಚ್ಚರು ಈ ಥರ ಮಾತಾಡ್ತಾರೆ ಅಂತ. ಆದರೆ ನೀವೊಬ್ಬರೇ ಇರಬೇಕಾದ್ರೆ ಈ ರೀತಿಯ ಸಂಖ್ಯೆಗಳನ್ನು ಬರೆದು ಇವುಗಳನ್ನು ನಾವು ಬರ್ಕೊಂಡಾದಮೇಲೆ ನಮ್ಮ ಡ್ರೀಮ್ ಏನಿರುತ್ತೆ ನೋಡಿ, ನಮ್ಮ ವಿಶಸ್ ಏನಿರುತ್ತೆ ಅದನ್ನು ಬರ್ಕೊಂಡಿದ್ದೆ ಒಂದು ಐದು ನಿಮಿಷ ನಮ್ಮೊಳಗಡೆ ನಾವು ಹೋಗಬೇಕು ಸ್ನೇಹಿತರೆ. ಇನ್ನೇನೋ ಯೋಚನೆ ಮಾಡಬಾರ್ದು ನಾವು. ನಮಗೆ ಏನು ಸಿಗುತ್ತೆ ಅದು ಸಿಕ್ಕಾಗ ನಾವು ಏನು ಖುಷಿಯಾಗಿರ್ತೀವಿ ಆ ಥರ ನಿಮ್ಮ ಇಷ್ಟ ದೇವರಾಗಿರಬಹುದು ಅಥವಾ ನಿಮಗೆ ಇಷ್ಟವಾದದ್ದು ಏನಾದರೂ ಪರವಾಗಿಲ್ಲ, ಕಲ್ಪನೆ ಮಾಡ್ಕೊಳ್ಳಿ. ಇಮ್ಯಾಜಿನೇಷನ್ ಮಾಡಿಕೊಂಡಾಗ ಈ ಥರ ನಾವು ಇದನ್ನು ಹೇಳ್ಕೊಂಡಾಗ ತಪ್ಪದೇ ಅದು ನಮಗೆ ನೆರವೇರುತ್ತೆ. ಸುಮಾರು ಜನಕ್ಕೆ ನಾನು ಎಷ್ಟೋ ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ, ಹಾಗೂ ನಮಗೆ ಪರಿಚಯಸ್ಥರು ಇರುವಂಥವ್ರಿಗೂ ಕೂಡ ನಾನು ಈ ಥರ ಮೆಥಡಲ್ಲಿ ತಿಳಿಸಿದ್ದೆ ಸ್ನೇಹಿತರೆ. ನೀವು ಒಂದು ಐದು ನಿಮಿಷ ರಾತ್ರಿ ಸಮಯ ನಾವು ಊಟ ಎಲ್ಲ ಆದಮೇಲೆ ವಾಕಿಂಗ್ ಮಾಡ್ತೀವಿ. ಆಕಾಶವನ್ನು ನೀವು ನೋಡ್ಕೊಳ್ತಾ, ನಕ್ಷತ್ರಗಳನ್ನು ನೋಡ್ಕೊಳ್ತಾ ನಿಮ್ಮ ಕನಸನ್ನು, ಅಂದರೆ ನಿಮ್ಗೆ ಯಾವುದು ಆ ಕನಸಿರುತ್ತೆ ಅದು ನನಸಾಗಬೇಕು ಅಂತ ಇರುತ್ತೆ ನೋಡಿ, ಅದನ್ನು ಹೇಳ್ಕೊಂಡು ನೋಡಿ. ಪ್ರತಿನಿತ್ಯ ಒಂದಷ್ಟು ಬಾರಿ ನೀವು ಹೇಳ್ಕೊಂಡು ಆಕಾಶವನ್ನು ನೋಡ್ತಾ ನೀವು ವಾಪಸ್ ಬಂದು ಮಲಗಿ, ನಿಮಗೆ ಎಷ್ಟು ಬೇಗ ನೆರವೇರುತ್ತೆ ಅನ್ನೋದು ಈ ಮೆಥಡ್ ಕೂಡ ಫಾಲೋ ಮಾಡಬಹುದು, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಯಾವಾಗ ನೇಚರ್ಗೆ ಕನೆಕ್ಟ್ ಆಗ್ತೀವೋ ನೇಚರು ನಮ್ಮ ಜೊತೆ ಮಾತಾಡುತ್ತೆ, ನಮಗೆ ಸಹಾಯ ಮಾಡುತ್ತೆ, ನಮ್ಮ ಕಷ್ಟಗಳನ್ನು ತೀರಿಸುತ್ತೆ. ಅದಕ್ಕೋಸ್ಕರ ರಾತ್ರಿ ಇದನ್ನು ಮಾಡಿಕೊಂಡ್ರೆ ಕೂಡ ಇನ್ನಷ್ಟು ಒಳ್ಳೆಯದು. ಅಥವಾ ಇಲ್ಲ ನಮಗೆ ಸಡನ್ನಾಗಿ ಸಮಯ ಬೇರೆಗಳ ಬೇರೆ ದಿನಗಳಲ್ಲಿ ಬೇರೆ ಸಮಯಗಳಲ್ಲಿ ನಾವು ಅಂದರೆ ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬೇರೆ ನಮಗೆ ಫ್ರೀ ಟೈಮಲ್ಲಿ ಮಾಡ್ಕೊಳ್ಬಹುದಾ ಅನ್ನೋದಿದ್ದರೂ ಕೂಡ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇದನ್ನು ಇದನ್ನು ಮಾಡಿಕೊಳ್ಳುವಾಗ ನಿಮ್ಮ ಮನಸ್ಸಲ್ಲಿ ದೃಢವಾಗಿ ಇರಬೇಕು ನಿಮ್ಮ ವಿಶಸ್ಸು. ಅದನ್ನು ನೀವು ಬರೆದ್ರೂ ಪರವಾಗಿಲ್ಲ, ಇಲ್ಲಾಂದರೆ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, suddenly five two zero somehow now ಅಂತಂದ್ಬಿಟ್ಟು, suddenly five two zero somehow now ಅಂತ ಈ ರೀತಿಯೇ ಇದೆ. ಇದನ್ನು ನೀವು ಹೀಗೆ ಹೇಳ್ಕೊಳ್ಬೇಕು. ಹಾಗೆ ಬರೀತೀವಿ ಅಂದರೆ ಇದನ್ನು ನೋಡಿಬಿಟ್ಟಿದ್ದೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಬರ್ಕೊಳ್ಬೇಕು. ಬರ್ಕೊಂಡಿದ್ದೆ ಕ್ಲೀನಾಗಿ ನಿಮ್ಮ ವಿಶಸ್ಸನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಆಗ ತಪ್ಪದೆ ನಿಮಗೆ ಈ ಸಂಖ್ಯೆಗಳು ತಪ್ಪದೆ ಸಹಾಯ ಮಾಡುತ್ತೆ. ಏಕೆಂದರೆ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಸುಮ್ಮನೆ ಮಾತಲ್ಲ. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು, ಕೋರಿಕೆಗಳನ್ನು ತೀರಿಸುವಂಥದ್ದು, ನಮಗೆ ಬದುಕುವ ಆಸಕ್ತಿ ಇನ್ನೂ ಹೆಚ್ಚಾಗುತ್ತೆ. ಆ ಥರ ಬೇಗನೆ ನಮಗೆ ದುಡ್ಡನ್ನು ಕೊಡುವಂಥದ್ದು. ಅಂದರೆ ನಮಗೆ ಸಡನ್ನಾಗಿ ಯಾರನ್ನೂ ನಾವು ನಂಬೋಕ್ಕಾಗಲ್ಲ. ಈ ರೀತಿ ನಾವು ನಂಬಿ ಮಾಡ್ತೀವಿ ಅಂದರೆ ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭ.